ಒಂದು ನಿಮಿಷ, ಒಂದು ನಿಮಿಷ. ನಾ ಮಾಡ್ತಿರೋ ತಪ್ಪು ಅನಿಸ್ತಿಲ್ಲ ನಿಂಗೆ?
ಅರ್ಥ ನೆಗೆಟಿವ್.
ಹುಡುಕ್ಬಿಡ್ಲಾ?
ನೀನ್ ಯಾರೋ?
ಯಾರು?
ಕಳ್ಳ ನನ್ ಮಗ.
ಏಯ್.
ಹೌದಾ? 10 ತಿಂಗಳಿಂದ ಇಸ್ಕೊಂಡಿರೋ ನನ್ನ 5,000 ರೂಪಾಯಿ ವಾಪಸ್ ಕೊಡು.
ಪರವಾಗಿಲ್ಲ ಬಿಡು, ನಾನು ಕಳ್ಳ ಮಗನ.
ಈ ತರ ಸಿಚುಯೇಷನ್ ಅಲ್ಲಿ ಸೈಲೆಂಟ್ ಆಗಿ ಮನೆ ದೇವ್ರ ನೆನೆಸ್ಕೊಂಡು ಗೇಟ್ ಓಪನ್.
ಭೂಮಿ ತಿರುಗ್ತಿದ್ಯಾ?
ಯಾರಿಗೂ ಗೊತ್ತ ವಿನೋದ.
ಸರಿ ಸರಿ, ಗೇಟ್ ಲಾಕ್ ಆಗಿತ್ತು ಅನ್ಕೊಂಡೆ.
ಹೋಗಲ್ಲಿ ಏನೈತೆ ಅಂತ ಟಾರ್ಚ್ ಹಾಕಿ ನೋಡೋಗು.
ನನ್ನ ಮುಖದ ಮೇಲೆ ಯಾರೋ ಲೈಟ್ ಹೊಡೆದ್ರು.
ಕರೆಕ್ಟಾಗಿ ಟಾರ್ಚ್ ಹಿಡಿಯೋಕ್ಕೂ ಬರೋದು. Namma Yatri 5 star driver Ramesh.
ನನಗೂ ಕಣ್ ಕಾಣಿಸುತ್ತೆ ಸುರೇಶ್.
ನಾನು ಲೋಕೇಶ್. ಯಾರು ನೀವೆಲ್ಲ?
ನಾವು ಕಳ್ಳ ಮಕ್ಕಳು.
ಅದು ನೋಡಿದ್ರೇನೆ ಗೊತ್ತಾಗುತ್ತೆ.
ನಿಜಗ್ಲೂ?
ಹೇ, ನಾವೇನ್ ಕಳ್ರಲ್ಲ.
ಅಲ್ವಾ?
ಅದು ನಿಮ್ ಗಾಡಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ನನ್ನ ಕಾರ್ ನೋಡೋಕಿದೇನು ಶೋರೂಮ?
ಕ್ಯಾಬ್ ಡ್ರೈವಿಂಗ್ ಮಾಡ್ಕೊಂಡು ಜೀವನ ನಡೆಸೋದು ತುಂಬಾ ಕಷ್ಟ ಆಗಿದೆ. ಚಳಿ ಬೇರೆ, ರೈಡ್ಸ್ ಬೇರೆ ಬೀಳ್ತಿಲ್ಲ ಅಲ್ಲೋಡು.
You're a star driver?
ಹೌದು ಮೇಡಮ್.
Okay.
ನಮ್ಮ ಹ್ಞೂ ಸರ್, ಪೇ ಮಾಡ್ತಾ ಇರಿ, ಬಂದೆ. ಫುಲ್ ಟ್ಯಾಂಕ್ ಮಾಡಿ. ಫುಲ್ ಟ್ಯಾಂಕಾ? ವೋಚರ್ದು ಡಿಸ್ಕೌಂಟ್ ಇದೆ.
ಓ, ವೋಚರ್ ಇದೆಯಾ? Okay sir.
Book book book.
ನಾನು ಹೇಗೆ ಜೀವನ ನಡೆಸ್ತಾ ಇದ್ದೀನಿ ಅಂತ ನೀವು ನನ್ನೇ ಬಂದು ಕೇಳಿದರೆ ಸಾಕಾಗ್ತಿತ್ತು. ಈ ರೀತಿ ಸ್ಟಾಕ್ ಮಾಡೋ ಅವಶ್ಯಕತೆನೇ ಇರ್ತಾ ಇರಲಿಲ್ಲ.
ಸ್ಟಾಕಿಂಗ್ ಅಂದ್ರೆ?
ಏನೋ ಒಂದು ಅರ್ಥ ಇರುತ್ತೆ ಬಿಡು.
ನೀವು ಕೂಡ ಇದೇ ರೀತಿ ನಮ್ಮ ಯಾತ್ರೆಯಲ್ಲಿ ಅದ್ಭುತ ಬೆನಿಫಿಟ್ಸ್ ಅನ್ನು ಪಡೆಯಲು ಇದನ್ನು ಮಾಡಿದರೆ ಸಾಕು.
ಜನವರಿ 16ನೇ ತಾರೀಕು ಶುರುವಾದ ಈ ಕಾಂಟೆಸ್ಟಲ್ಲಿ ನೀವು ಫೆಬ್ರವರಿ 15ರವರೆಗೆ ನಮ್ಮ ಸ್ಟಾರ್ ಟಿ ಶರ್ಟ್ ಮತ್ತು ಫ್ಯೂಲ್ ವೋಚರ್ ಗಳಿಸುತ್ತೀರಿ. 150ಕ್ಕೂ ಹೆಚ್ಚು ರೈಡ್ ಮಾಡಿದರೆ ನಮ್ಮ ಸ್ಟಾರ್ ಪುಲ್ಲೋವರ್ ಮತ್ತು ಫ್ಯೂಲ್ ವೋಚರ್ ಗಳಿಸುತ್ತೀರಾ.
ಜಾಸ್ತಿ ಗಳಿಕೆ, ವಿಶ್ರಾಂತಿ ಜೀವನ.
ಕೇಳಿದ್ರಲ್ಲ, ನಾವು ಕೇಳ್ಬೇಕು.
ಏಯ್ ಬೆಶ್.